ನಮಸ್ಕಾರ. ನನ್ನ ಆತ್ಮೀಯ ವೀಕ್ಷಕರಿಗೆ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಮಾಸದ ಅತಿಥಿ ಕಾರ್ಯಕ್ರಮದ ಈ ದಿನದ ವಿಶೇಷ ಅತಿಥಿ ಹಾಸ್ಯ ಕಲಾವಿದರಾದ ಶ್ರೀ ಜೆ ಮರಿಯಪ್ಪ ಸರ್ ಅವರು. ಊರು ಹಿರೇಮನ್ನಾಪುರ, ತಾಲೂಕು ಕುಷ್ಟಗಿ, ಜಿಲ್ಲಾ ಕೊಪ್ಪಳ. ಜೆ ಮರಿಯಪ್ಪ ಅವರು ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದಲ್ಲಿ ಪದವಿ ಪಡೆದು ಅಂಚೆ ಕಚೇರಿಯಲ್ಲಿ ಪೋಸ್ಟ್ ಮಾಸ್ಟರ್ ಆಗಿ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿರುತ್ತಾರೆ. ಐದು ಜನ ಮಕ್ಕಳಿದ್ದು ಅಮೆರಿಕ, ಜರ್ಮನಿ, ಬೆಂಗಳೂರಿನಲ್ಲಿ ವಾಸವಾಗಿರುತ್ತಾರೆ. ಬಾಲ್ಯದಿಂದಲೇ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಭಾಗವಹಿಸಿ ಹೆಸರು ಮಾಡಿರುತ್ತಾರೆ. ಬರುಬರುತ್ತಾ ನಾಟಕದ ಗೀಳು ಹಚ್ಚಿಕೊಂಡು ಹಾಸ್ಯ ಕಲಾವಿದರಾಗಿ ಮತ್ತು ನಾಟಕಗಳಲ್ಲಿ ಖಳನಾಯಕನ ಪಾತ್ರದಲ್ಲೂ ಅಭಿನಯಿಸಿರುತ್ತಾರೆ. ಕೆಲವೊಂದು ನಾಟಕಗಳ ನಿರ್ದೇಶನವನ್ನೂ ಸಹ ಮಾಡಿರುತ್ತಾರೆ. ಕೆಲವು ವರ್ಷಗಳ ಹಿಂದೆ ಜೀ ಕನ್ನಡ, ಉದಯ ಟಿವಿ ಮತ್ತು ಕಸ್ತೂರಿ, TV9 ಇನ್ನೂ ಹಲವಾರು ಕನ್ನಡ ಚಾನಲ್ಗಳಲ್ಲಿ ಹಾಸ್ಯ ಸಂಜೆ, ನಗೆ ಹಬ್ಬ, ವೀಕೆಂಡ್ ಕಾಮಿಡಿ, ಕಾಮಿಡಿ ಜಂಕ್ಷನ್ ಮುಂತಾದ ಹಾಸ್ಯಭರಿತ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ವಿಶೇಷವಾಗಿದೆ. ಜೆ ಮರಿಯಪ್ಪ ಅವರೊಂದಿಗೆ ಹಾಸ್ಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಕಲಾ ದಿಗ್ಗಜರು Gangavathi Pranesh, Gururaj Hosakote, Narasimha Joshi, Richard Louis, MS Narasimhamurthy, Mysuru Anand, Sudha Bargur, mimicry Dayanand, Kuri Pratap, Kogli Kotresh, mimicry Gopi, Chikkanna, junior Rajkumar, junior Vishnuvardhan ಇನ್ನೂ ಹಲವಾರು ಚಲನಚಿತ್ರ ಹಾಗೂ ಕಿರುತೆರೆ ನಟ ನಟಿಯರೊಂದಿಗೆ ವೇದಿಕೆ ಹಂಚಿಕೊಂಡಿದ್ದಾರೆ. ರಸಮಂಜರಿ ಕಾರ್ಯಕ್ರಮ, ಹರಟೆ ಕಾರ್ಯಕ್ರಮ ಮುಂತಾದ ಜನಪ್ರಿಯ ಕಾರ್ಯಕ್ರಮಗಳು ಕರ್ನಾಟಕದಲ್ಲಿ ಸುಮಾರು 2000ಕ್ಕಿಂತಲೂ ಹೆಚ್ಚು ಕಾರ್ಯಕ್ರಮಗಳನ್ನು ನೀಡಿರುತ್ತಾರೆ. ಲಂಬಾಣಿ ಕನ್ನಡವನ್ನು ಅಚ್ಚುಕಟ್ಟಾಗಿ ಮಾತನಾಡುವುದು ಇವರ ವಿಶೇಷವಾಗಿದೆ. ಅಲ್ಲದೆ ಅಮೆರಿಕದಲ್ಲಿ ಕನ್ನಡ ಪರ ಸಂಘಟನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕನ್ನಡದ ನೆಲ, ಜಲ, ನಾಡು, ನುಡಿ ಸೇವೆಯನ್ನು ವಿದೇಶದಲ್ಲಿಯೂ ನೀಡುತ್ತಿರುವುದು ಶ್ಲಾಘನೀಯ. ಜೆ ಮರಿಯಪ್ಪ ಇವರಿಗೆ ನೂರಾರು ಪ್ರಶಸ್ತಿಗಳು ಹತ್ತು ಹಲವು ಸಂಘ ಸಂಸ್ಥೆಗಳಿಂದ ಸಂದಿರುತ್ತವೆ. ಹಲವು ಕಡೆ ಪುರಸ್ಕೃತರಾಗಿರುತ್ತಾರೆ. ಕೊಪ್ಪಳದ ಗವಿಶ್ರೀ ಪ್ರಶಸ್ತಿ ಮತ್ತು ಗದುಗಿನ ತೋಂಟದಾರ್ಯ ಪ್ರಶಸ್ತಿ ಮತ್ತು 2019ರಲ್ಲಿ ದಲಿತ ಸಾಹಿತ್ಯ ಅಕಾಡೆಮಿ ದೆಹಲಿಯಲ್ಲಿ ಡಾಕ್ಟರ್ BR Ambedkar fellowship ಪ್ರಶಸ್ತಿಯನ್ನು ಪಡೆದಿರುತ್ತಾರೆ. ಸರಳ ಸಜ್ಜನಿಕೆಯ ಜೆ ಮರಿಯಪ್ಪನವರು ಸದ್ಯ ಜರ್ಮನಿಯಲ್ಲಿ ವಾಸವಾಗಿದ್ದು ಆಧ್ಯಾತ್ಮಿಕ ಚಿಂತನೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರುತ್ತಾರೆ. ಇಂತಹ ಸರಳ ಸಜ್ಜನಿಕೆಯ ವ್ಯಕ್ತಿಯನ್ನು ಪರಿಚಯಿಸುವ ಅವಕಾಶ ನನಗೆ ಸಿಕ್ಕಿದ್ದು ಹೆಮ್ಮೆಯ ವಿಷಯ ಅಂತ ಹೇಳುತ್ತಾ ಇಂದಿನ ವಿಶೇಷ ಕಾರ್ಯಕ್ರಮದ ವಿಶೇಷ ಸಂಚಿಕೆಯನ್ನು ಮುಕ್ತಾಯಗೊಳಿಸುವೆ. ಧನ್ಯವಾದಗಳೊಂದಿಗೆ ಕವಯತ್ರಿ ಶೋಭಾ ಮಲ್ಕಿ ಒಡೆಯರ್.